ವೆಯ್ಟ್ಲೆಸ್ ಆಗಿರಬೇಕು ಅಂತ ಹೇಳಿ ನಾನು ಪ್ಯೂರ್ ಮೈಸೂರು ಸಿಲ್ಕಿಗೆ ಹೋಗಿದ್ದು. ಸೊ 1 ಲ್ಯಾಕ್ ಮೇಲ್. ಇನ್ನು ಕೆಲವರು ಜ್ಯುವೆಲ್ಸ್ ಬಗ್ಗೆ ಕೇಳಿದ್ದೀರಾ, ನೀವು ಹಾಕಿದ್ದಿದ್ದು ಗೋಲ್ಡಾ ಅಂತ. ಎಲ್ಲೋದ್ರೂ ನಮ್ಮ ರಾಯರ್ ಮಾತ್ರ ನನ್ನ ಬಿಡೋದಿಲ್ಲ guys. Thank you, thank you. ನಮ್ಮ ಮನೆಗೆ ಇದೇ ಥರ ಒಂದು ಮುದ್ದಾದ ಲಕ್ಷ್ಮಿ ಕೊಟ್ಬಿಟ್ರೆ ದೇವರು ಸಾಕು, ಅದಕ್ಕಿಂತ ಖುಷಿ ಏನು ಬೇಡ ಗೈಸ್. ಇಷ್ಟು ನನಗೆ ಬಂದಿರ ಅಂತ ಸೀಮಂತ. Hello, welcome back to Pooja Madhu vlog. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಸೊ ತುಂಬ ಜನ ವಿಶಸ್ ಕೂಡ ಮಾಡಿದ್ದೀರಾ, ತುಂಬ ಜನ ಗರ್ಲ್ ಬೇಬಿ ಅಂತ ಹೇಳಿದ್ದೀರಾ, ತುಂಬ ಜನ ಬಾಯ್ ಬೇಬಿ ಅಂತ ಹೇಳಿದ್ದೀರಾ. ಸೊ ನೋಡೋಣ ಯಾವ ಬೇಬಿ ಆಗುತ್ತೆ ಏನು ಅಂತ. ಸೊ ಅದಕ್ಕಿಂತ ಹೆಚ್ಚು ಜಾಸ್ತಿ ಏನಂತ ಅಂದರೆ ಸ್ಯಾರಿ ಬಗ್ಗೆ. ಸೊ ಎಲ್ರದ್ದು ಏನು ಒಂದು ಕ್ವಶನ್ ಅಂತ ಅಂದರೆ, ಸ್ಯಾರಿ ಗ್ರೀನ್ ಯಾಕೆ ತಗೊಂಡಿಲ್ಲ, ಮತ್ತು ನಿಮಗೆ ಅಷ್ಟು ಸೂಟಬಲ್ ಆಗ್ತಿಲ್ಲ ಅನ್ನೋದನ್ನ ತುಂಬ ಜನ ಕಮೆಂಟ್ ಮಾಡಿದ್ದೀರಾ. ಅದ್ರ ಬಗ್ಗೆ ತುಂಬ ಜನಕ್ಕೆ ಡೌಟ್ ಇದೆ, ಏನಕ್ಕೆ ಬ್ಲೂ ಸ್ಯಾರಿಗೆ ಹೋಗಿದ್ದೀರಾ ಅಂತ. ಅದು ಆ್ಯಕ್ಚುಲಾಗಿ ವಿಡಿಯೋದಲ್ಲಿ ಬ್ಲೂ ಥರ ಕಾಣಿಸ್ತಿದೆ. ಸೊ ನಿಮಗೆ ಲೈವಲ್ಲಿ ನೋಡಿದರೆ ಡೈರೆಕ್ಟಾಗೆ ಕಲರ್ ಚೇಂಜಸ್ ಇತ್ತು. ಆ್ಯಕ್ಚುಲಾಗಿ ಅದು ರಾಮ ಗ್ರೀನ್ ಕಲರ್ ಇರೋದು. ಬಟ್ ಬ್ಲೌಸು ನನಗೂ ಸ್ವಲ್ಪ ಸಿಂಪಲ್ ವರ್ಕ್ ಮಾಡಿಬಿಟ್ಟಿದ್ದಾರೆ ಅಂತ ಅನಿಸ್ತು. ಅಂದರೆ ನನಗೆ ಬೇರೆ ಕಾಂಟ್ರಾಸ್ಟ್ ಹೋಗಬೇಕು ಅಂತ ಇತ್ತು, ಬಟ್ ಅವ್ರು ಸಜೆಸ್ಟ್ ಮಾಡಿದ್ರು ಅಂತ ಓಕೆ ಅಂತ ಹೇಳಿದೆ. ಆದರೆ ಈ ಸಿಚುವೇಶನಲ್ಲಿ ನನಗೆ ಎಲ್ಲನೂ ಹೋಗಿ ತಗೊಂಡು ಸ್ಟಿಚಿಂಗ್ ಕೊಡೋದು ಸ್ವಲ್ಪ ಕಷ್ಟ ಆಗ್ತಿತ್ತು. ಸೊ ನಾನು ಅವರಿಗೆ ಎಲ್ಲ ಹೇಳಿದ್ದೆ. ಹಂಗಾಗಿ ಬ್ಲೌಸ್ ಸ್ವಲ್ಪ ನನಗೂ not satisfied ಅಂತ ಅನ್ನಿಸ್ತು. ಬಟ್ ಮಾಧು ಅವ್ರದ್ದು ಇರ್ಬೋದು, ಅಪ್ಪು ಔಟ್ಫಿಟ್ ಇರ್ಬೋದು, ತುಂಬಾ ಚೆನ್ನಾಗಿತ್ತು. ಸ್ಯಾರಿ ಕೂಡ ನನಗೆ ಅದೇ ಥರ ಬೇಕು, ಪರ್ಟಿಕ್ಯುಲರಾಗಿ ಹಂಗೆ ಬೇಕು ಅಂತ ಹೇಳಿ ತಗೊಂಡಿದ್ದು. ಯಾಕಂದರೆ ಈ ಟೈಮಲ್ಲಿ ನನಗೆ ಸೊ ರೇಷ್ಮೆ ಸ್ಯಾರಿ ಎಲ್ಲ ಕ್ಯಾರಿ ಮಾಡಿಕೊಂಡು ಓಡಾಡ್ಕೊಂಡು ನಡಿಯೋಕ್ಕಾಗಲ್ಲ, ಹಿಂಸೆ ಆಗುತ್ತೆ. ಇವಾಗ ವೆಯ್ಟ್ ಗೇನ್ ಬೇರೆ ಜಾಸ್ತಿ ಆಗಿರೋದಕ್ಕೆ ತುಂಬ ಅದು ಭಾರ ಭಾರ ಅಂತ ಅನಿಸುತ್ತೆ ಅಂತ ಹೇಳಿ ವೆಯ್ಟ್ಲೆಸ್ ಆಗಿರಬೇಕು ಅಂತ ಹೇಳಿ ನಾನು ಪ್ಯೂರ್ ಮೈಸೂರು ಸಿಲ್ಕಿಗೆ ಹೋಗಿದ್ದು. ಸೊ 1 ಲ್ಯಾಕ್ ಮೇಲ್ ಹೋದಾಗ ಆ ಥರ ಸ್ಯಾರೀಸ್ ಎಲ್ಲ ಸ್ವಲ್ಪ ಓಲ್ಡ್ ಕಾನ್ಸೆಪ್ಟ್ ಥರ ಇರುತ್ತೆ. ಲೈಕ್ ನಿಮಗೆ KSIC sari ಜಾಸ್ತಿ ಯಾರು ಬೈ ಮಾಡ್ತೀರಾ ಅವ್ರ ವಿಡಿಯೋ ನೋಡಿದರೆ ನಿಮಗೆ ಕ್ಲಾರಿಟಿ ಸಿಕ್ಕಿರುತ್ತೆ. ಸೊ ನಾರ್ಮಲಾಗೆ ಅರೆ ಮೈಸೂರು ಸಿಲ್ಕ್ ತುಂಬ ಇಷ್ಟಪಡೋರು ಇರ್ತಾರೆ, ಇಷ್ಟಪಡದೇ ಇರೋರು ಇರ್ತಾರೆ. ಆ ಥರ ಇರೋರಿಗೆ ನಿಮಗೆ ಆ ಥರ ಫೀಲ್ ಆಗಿರೋದು ತಪ್ಪು ಅಂತ ಹೇಳೋಕ್ಕಾಗಲ್ಲ. ಸೊ ಬಟ್ ನನಗೆ ತುಂಬ ಇಷ್ಟ ಆಗೇನೆ, ನನಗೂ ನಮ್ಮ ಮಾಧುವರಿಗೂ ಎಲ್ರಿಗೂ ಇಷ್ಟ ಆಗೇನೆ ತೊಗೊಂಡಿದ್ದು ನಾನು. ಬಟ್ ನಿಮಗೆ ಯಾಕೆ ಇಷ್ಟ ಆಗಿಲ್ಲ ಅಂತ ನಂಗೆ ಗೊತ್ತಿಲ್ಲ. ಇಲ್ಲ ಬ್ಲೌಸ್ ಏನಾದರೂ ಕಾಂಟ್ರಾಸ್ಟ್ ಸ್ವಲ್ಪ ಕಮ್ಮಿ ಲೈಟ್ ಆ್ಯಂಡ್ ಡಾರ್ಕ್ ಆಯಿತು ಅಂತ ನಿಮಗೆ ಆ ಥರ ಫೀಲ್ ಆಗಿರ್ಬೋದೇನೋ. ಬಟ್ ಅದು 1 ಲ್ಯಾಕ್ ಮೇಲೆ ಹೋಗೋ ಸ್ಯಾರಿಗಳೆಲ್ಲ ಅದೇ ಥರ ಬರುತ್ತೆ. ಸಿಂಪಲ್ ಲೈನು ಆ ಥರ ಎಲ್ಲ ಬರೋದೆಲ್ಲ ಸ್ವಲ್ಪ ಕಮ್ಮಿಲಿ ಸಿಗುತ್ತೆ. ಬಟ್ ನನಗೆ ಗ್ರೀನಿಗಂತೂ ಫಸ್ಟ್ ಆಫ್ ಆಲ್ ಹೋಗೋಕ್ಕೆ ಇಷ್ಟ ಇರಲಿಲ್ಲ.
ಸೊ ಅದೆಲ್ಲ ನಾವು ಹಳೆ ಕಾಲದಲ್ಲಿ ಯಾವ ಥರ ಕಾನ್ಸೆಪ್ಟ್ ಅಂತ ಅಂದರೆ, ಅವ್ರಿಗೆ ದೃಷ್ಟಿ ಆಗಬಾರ್ದು ಅನ್ನೋದಕ್ಕೆ ಒಂದು ಡಾರ್ಕ್ ಕಾನ್ಸೆಪ್ಟಲ್ಲಿ ಆ ಕಲರ್ನ ಮಾಡಿರೋದು. ಪರ್ಟಿಕ್ಯುಲರ್ ಗ್ರೀನೇ ಹಾಕಬೇಕು ಅಂತ ಎಲ್ಲೂ ಯಾರೂ ಹೇಳಿಲ್ಲ. ಸೊ ನನಗೆ ರಾಮ ಗ್ರೀನ್ಗೆ ಹೋಗಬೇಕು. ಮತ್ತು ಇನ್ನೊಂದೇನೆಂದರೆ, ನನ್ನ ಹತ್ರ ಎಲ್ಲ ಥರ ಕಲೆಕ್ಷನ್ಸು ಇತ್ತು. ರಾಮ ಗ್ರೀನ್, ಡಾರ್ಕ್ ರಾಮ ಗ್ರೀನ್ ಇರಲಿಲ್ಲ ನನ್ನ ಹತ್ರ ಪ್ಯೂರ್ ಮೈಸೂರು ಸಿಲ್ಕಲ್ಲಿ. ಸೊ ಹಂಗಾಗಿ ನಾನು ಅದಕ್ಕೆ ಹೋಗಬೇಕು ಅಂತ ಹೇಳಿ ಹೋಗಿದ್ದು. ಸೊ ಇನ್ನು ಈ ವಿಡಿಯೋ ಬಂದು ನಿಮಗೆ ಸೀಮಂತದಲ್ಲಿ ಗಿಫ್ಟ್ ಮಾಡಿರೋದು ಅನ್ಬಾಕ್ಸಿಂಗ್ ವಿಡಿಯೋ ಆಗಿರುತ್ತೆ. ಸೊ ಇನ್ನೇನು ಕ್ಲಾರಿಟಿ ಬೇಕು ನೆಕ್ಸ್ಟು ಕಮೆಂಟಲ್ಲಿ ಹೇಳಿ ತಿಳಿಸಿ ನೋಡೋಣ. ಸ್ಯಾರಿ ಬಗ್ಗೆ ನಿಮಗೆ ಕ್ಲಾರಿಟಿ ಸಿಕ್ಕಿರುತ್ತೆ. ಇನ್ನು ಕೆಲವರು ಜ್ಯುವೆಲ್ಸ್ ಬಗ್ಗೆ ಕೇಳಿದ್ದೀರಾ, ನೀವು ಹಾಕಿದ್ದು ಗೋಲ್ಡಾ ಅಂತ. ಸೊ ಆಬ್ವಿಯಸ್ಲಿ ಗೋಲ್ಡೇ. ನಾನು ಯೂಶಲಿ ನಾರ್ಮಲ್ದು ನಂದು ರೆಂಟ್ ಹೌಸ್ದು ರೇರಲ್ಲಿ ರೇರು. ಮೀನ್ಸ್ ಅಂದರೆ ನನ್ನ ಪೇಜ್ದು ಕೊಲಾಬ್ ಏನಾದರೂ ಮಾಡ್ಕೋಬೇಕು, ಸೊ ಜ್ಯುವೆಲ್ಸ್ ತೋರಿಸ್ಬೇಕು ಅಂದಾಗ ಅಷ್ಟೇ ನಾನು ಹಾಕೊಳ್ಳೋದು. ನನಗೆ ಜಾಸ್ತಿ ನಾನು ಹಾಕೊಳ್ಳಿಲ್ಲ ಅಂದರೂ ಪರವಾಗಿಲ್ಲ, ಇದ್ರದ್ದೆಲ್ಲ ಜಾಸ್ತಿ ಅಷ್ಟು ಲೈಕ್ ಮಾಡಲ್ಲ ನಾನು. ಯಾಕಂದರೆ ಅದು ನನಗೆ ಬೇಗ ಸ್ವಲ್ಪ ರ್ಯಾಷಸ್ ಥರ, ಇಚಿಂಗ್ ಥರ ಆಗ್ಬಿಡುತ್ತೆ. ಹಂಗಾಗಿ ನಾನು ಗೋಲ್ಡ್ ಎಲ್ಲ ಮಾಡಿಸಿದ್ದು ಬಂದು ಇಲ್ಲಿ ಗಿಫ್ಟ್ ಮಾಡಿದ್ದಾರೆ ಗೊತ್ತಾ, Mother Gold and Diamond. So ಅಲ್ಲಿ ಮಾಡಿಸಿದ್ದು. ಇವ್ರದ್ದು ಬ್ರಾಂಚಸ್ ಇರೋದು ಬಂದು ಮಂಗಳೂರಲ್ಲಿ. ಮೀನ್ಸ್ ಅದು ಯಾವ್ದು ಬರುತ್ತೆ ಗೊತ್ತಾ, ಉಪ್ಪಿನ ಅಂಗಡಿ ಅಂತ ಹೇಳಿ, ಸಾರಿ, ಉಪ್ಪಿನ ಅಂಗಡಿ ಅಂತ ಹೇಳಿ. ಸೊ ಇವರು ನಮಗೆ ತೀರಾ ಫ್ಯಾಮಿಲಿ ಫ್ರೆಂಡ್ ಆ್ಯಂಡ್ ಮಾಧುಗೆ ಬೆಸ್ಟ್ ಬೆಸ್ಟ್ ಫ್ರೆಂಡ್. ಸೊ ಹಂಗಾಗಿ ನನಗೂ ಕೂಡ. ಸೊ ಹಂಗಾಗಿ ನಮಗೆ ಅಲ್ಲಿ ಅವ್ರ ಹತ್ರ ವರ್ಕು ತುಂಬ ಸ್ಯಾಟಿಸ್ಫ್ಯಾಕ್ಷನ್ ಆಗಿ ತುಂಬ ಇಷ್ಟ ಆಗುತ್ತೆ. ನಾನು ಏನೇ ಒಂದು ಮಾಡಿಸಿದ್ರು ಜಾಸ್ತಿ ಫಸ್ಟು MS ಗೋಲ್ಡಲ್ಲೂ ಮಾಡಿಸ್ತಿದ್ದೆ, ಇವಾಗ ಜಾಸ್ತಿ ನಾನು ಅಲ್ಲೇ ಮಾಡಿಸೋದು ಮದರ್ ಗೋಲ್ಡ್ ಆ್ಯಂಡ್ ಡೈಮಂಡ್ಸಲ್ಲಿ. ಸೊ ಅವ್ರದ್ದು ಮತ್ತೆ ಒಂದು ಬ್ರಾಂಚಸ್ ಬಂದು ಮಳವಳ್ಳಿಲಿ ಸದ್ಯದಲ್ಲೇ ಓಪನ್ ಆಗ್ತಿದೆ. ಸೊ ನಿಮ್ಗೆ ಯಾರಿಗಾದ್ರೂ ಅಲ್ಲಿ ತೊಗೋಬೇಕು ನೋಡಬೇಕು ಅಂತ ಅಂದರೆ, ಸೊ ನಮ್ಮ ನಿಯರ್ ಇರೋರಿಗೆಲ್ಲ ಮಳವಳ್ಳಿ ಬಂದು ಹತ್ರ ಆಗುತ್ತೆ. ಸೊ ಮಂಗಳೂರಂತೂ ತೀರಾ ದೂರ ಆಗ್ಬಿಡುತ್ತೆ, ಅಲ್ಲ ಆಗಲ್ಲ. ಬಟ್ ಮಳವಳ್ಳಿಲಿ ಸದ್ಯದಲ್ಲಿ ಒಂದು 2-3 ಮಂತ್ಸ್ ಒಳಗಡೆ ಓಪನ್ ಆಗುತ್ತೆ. ನಾನು ಎಲ್ಲ ಅಪ್ಡೇಟ್ ಕೊಡ್ತೀನಿ ನೆಕ್ಸ್ಟು ನಿಮಗೆ. ಸೊ ಇವಾಗ ಫಸ್ಟು ಅನ್ಬಾಕ್ಸಿಂಗ್ ಅವ್ರದ್ದೇ ಮಾಡೋಣ. ಆ್ಯಕ್ಚುಲಾಗಿ ನಾನು ಎಕ್ಸ್ಪೆಕ್ಟೇ ಮಾಡಲಿಲ್ಲ ಗೈಸ್ ಅವ್ರು ಬರ್ತಾರೆ ಅಂತ. 7 ಅವರ್ಸ್ ಜರ್ನಿ ಅಲ್ಲಿಂದ ಬರಬೇಕಂದ್ರೆ. ಸೊ ಒಂದು ರಿಲೇಷನ್ಶಿಪ್ಪು ಯಾವ ಥರ ಇರುತ್ತೆ ಅಂದರೆ, ಸೊ ಒಂದು ವ್ಯಕ್ತಿ ಬೇಕು ಅಂತ ಅಂದರೆ ಎಲ್ಲಿಂದ ಬೇಕಾದರೂ ಬರ್ಬೋದು ಅನ್ನೋದಕ್ಕೆ ಅವರೇ ಸಾಕ್ಷಿ ಅನಿಸುತ್ತೆ. ಸಿಕ್ಕಾಪಟ್ಟೆ ಖುಷಿ ಆಯಿತು ನನಗೆ.
ಪಾಪುಗೆ ಬೆಳ್ಳಿದು ಮತ್ತೆ ಇನ್ನೊಂದೇನೋ ಬೆಳ್ಳಿದು, ದೃಷ್ಟಿ ಆಗ್ಬಾರ್ದು ಅಂತ ಏನೋ ಹಾಕ್ತಾರೆ ಗೊತ್ತಾ, ಅದು ಚೈನು ಮತ್ತೆ ಈ ಬ್ಯಾಂಗಲ್ನ ಗಿಫ್ಟ್ ಮಾಡಿದ್ದಾರೆ. ಕ್ಯೂಟಾಗೈತೆ ಗೈಸ್. ಫಸ್ಟು ಪಾಪುಗೆ ಗಿಫ್ಟ್ ಅಂತ ಇವ್ರದೇ ಅಂತ ಅನ್ಸುತ್ತೆ. ಗ್ಯಾಪಲ್ಲಿ ಅಪ್ಪು ಬಂದ. ಅಪ್ಪು, ಇಲ್ಲಿ ನೋಡು, ತಾಸರ್ ಗಿಫ್ಟ್ ಮಾಡಿರೋದು ಚೆನ್ನಾಯ್ತಾ? ಇದೊಂದು ಚಿಕ್ಕದು ದೃಷ್ಟಿದು ಸರ ಮತ್ತೆ ಬೆಳ್ಳಿ ಬ್ಯಾಂಗಲ್ ಚೆನ್ನಾಯ್ತಾ? Thank you. So next ಇದನ್ನ ಯಾರೋ ಹಂಗೆ ಸುಮ್ಮನೆ ಓಪನ್ ಮಾಡಿ ಇಟ್ಬಿಟ್ಟಿದ್ದಾರೆ. ಅಂದರೆ ಒಳಗಡೆ ಏನಿದೆ ಅಂತ ಓಪನ್ ಮಾಡಲಿಲ್ಲ. ಸುಷ್ಮಾ ಅಂತ ಮೇಕಪ್ ಆರ್ಟಿಸ್ಟ್, ನನಗೆ ಗೊತ್ತಿರೋರು. ಅಪ್ಪು ಕ್ಯೂರಿಯಾಸಿಟಿ ಗೈಸ್, ಇವಾಗ ನೋಡ್ಬಿಡ್ಬೇಕು ಅಪ್ಪು. ಇನ್ನು ಸೀಮಂತ ಅಂದರೆ ಎಲ್ಲ ರಿಲೇಟೆಡ್ ಬೇಬಿಗೆ ಕೊಟ್ಟಿರ್ತಾರೆ. ವಾವ್, ಎಲ್ಲೋದ್ರೂ ನಮ್ಮ ರಾಯರ್ ಮಾತ್ರ ನನ್ನ ಬಿಡೋದಿಲ್ಲ guys. Thank you, thank you Sushma. ನಿಜವಾಗ್ಲೂ ರಿಯಲಿ ಅದನ್ನ ನೋಡಿದ ತಕ್ಷಣ ಏನೋ ಒಂಥರ ನೈಸ್. ಚೆನ್ನಾಯ್ತಲ್ವಾ? ಎಕ್ಸ್ಪೆಕ್ಟ್ ಮಾಡಿದ್ದೆ ನಾನು, ಅಟ್ಲೀಸ್ಟ್ ಒಂದಾದ್ರೂ ರಾಯರ್ ಬಂದೇ ಬರ್ತಾರೆ ನಮ್ಮ ಮನೆಗೆ ಅಂತ. ಶಿಲ್ಪ, ನಿಮ್ಮ ಟ್ಯೂಷನ್ ಮ್ಯಾಮು ಬೇಬಿ. ನೈಸ್. ಗಣೇಶ. ಇದು ಬಂದು ನಮ್ಮ ವಿನುತಾ ನಂದೀಶ್, ಮೀನ್ಸ್ ನಮ್ಮ ವಿನುತಾ ಗೊತ್ತಿರುತ್ತಲ್ಲ ನಿಮಗೆ, ವಿನುತಾ ಅವರು. ಪ್ರೆಗ್ನೆಂಟು ಅಂತ ಗೈಸ್. ಎಲ್ಲ ಗ್ರೀನ್ ಮೇಲ್ ಗ್ರೀನು, ಗ್ರೀನ್ ಮೇಲ್ ಗ್ರೀನು. ನೈಸ್, ಚೆನ್ನಾಗೈತೆ sari. Green and white combination sari, light ವೈಟಾಗಿ ಚೆನ್ನಾಗೈತೆ. ಸೊ ನೆಕ್ಸ್ಟು ಬಂದು ಸುನೀತಾ ರವಿ ಅಂತ ಹೇಳಿ ನಮ್ಮ ಕಸಿನ್ ಆಗಬೇಕು, ಅಕ್ಕ. ಲಾಸ್ಟು ಮೆಹಂದಿ ಬ್ಲಾಗಲ್ಲಿ ತೋರಿಸಿದ್ನಲ್ಲ ಅವರು.
ಸ್ಯಾರಿ ಇರ್ಬೇಕು.
ಅಪ್ಪು ಗೆಸ್ ನೋಡಿ, ಸ್ಯಾರಿ ಇರಬೇಕು. ಅದೇನೆ ಆಲ್ಮೋಸ್ಟ್ ಈ ಇದರಲ್ಲೆಲ್ಲ ಸ್ಯಾರಿನೇ ಕೊಡೋದು.
Appu guess is correct. Dark purple. ಇದು ಸ್ಯಾರಿನ ಗೈಸ್.
Maroon colour.
ಜಾಸ್ತಿ ನನಗೆ almost most of the collection sari different ಡಿಫ್ರೆಂಟಾಗೆ ಕೊಟ್ಟಿರೋದೆಲ್ಲ. So ಇದು ಫ್ರಮ್ ನಿಸರ್ಗ ಆರ್ಟಿಸ್ಟು, ನೋಡಿರ್ತೀರ, ಅವರು ಸೀರಿಯಲಲ್ಲಿ ಆ್ಯಕ್ಟ್ ಮಾಡ್ತಾರೆ, ಅವ್ರು ಕೊಟ್ಟಿರೋದು ನಿಸರ್ಗ ಅವರು. ಉದಯ ಚಾನಲಲ್ಲಿ ಸೀರಿಯಲ್ ಮಾಡ್ತಿದ್ದಾರೆ. Bangle nice. Thank you Nisarga ಅವರೇ. So bangle. Next MS golden diamond. Lakshmi Baramma, Bhagyalakshmi Baramma. Apple ಕಾಣಿಸ್ಬಿಡ್ತು guys, ಅದಕ್ಕೆ ಲಕ್ಷ್ಮೀ ಬಾರಮ್ಮ ಅಂದಿದ್ದು.
Triangle shape.
ಸಿಲ್ವರ್ದು 999 ಸಿಲ್ವರ್ದು ಸಖತ್ತಾಗೈತೆ. ನೈಸ್. ನಮ್ಮ ಮನೆಗೆ ಇದೇ ಥರ ಒಂದು ಮುದ್ದಾದ ಲಕ್ಷ್ಮಿ ಕೊಟ್ಬಿಟ್ರೆ ದೇವರು ಸಾಕು, ಅದಕ್ಕಿಂತ ಖುಷಿ ಏನು ಬೇಡ ಗೈಸ್, ಬೇರೆ ಏನೂ ಆಸೆ ಇಲ್ಲ ಲೈಫಲ್ಲಿ. ಅಪ್ಪು, ಇದೇ ಥರ ಲಕ್ಷ್ಮಿ ಥರ ತಂಗಿ ಇರ್ಲಾ? ತಂಗಿ ಬೇಕಾ ತಮ್ಮನ?
ತಂಗಿ.
ತಂಗಿ. ಏನಕ್ಕೆ ಗೊತ್ತಾ ಗೈಸ್, ಅವನಿಗೆ ತಮ್ಮ ಇಷ್ಟ ಇಲ್ಲ. ಹೇಳ ಅಪ್ಪು, ಇಷ್ಟು ತಮ್ಮ ಅಂತಾನೆ ಎಂತಿದ್ದವನು. ಸೊ ಇದನ್ನೇನು ಹೇಳಲಿಲ್ಲ ನಾನು. ಸೊ ಇದು ನನ್ನ ಸ್ಟೂಡೆಂಟ್ ಪ್ರಿಯಾಂಕಾ ಅಂತ ಹೇಳಿ ಅವ್ರು ಕೊಟ್ಟಿರೋದು. ಅಪ್ಪು, ನೀವು ಬಂದ್ರಲ್ಲ, ಹೋಗಿ ಫ್ರೆಶ್ ಅಪ್ ಆಗ್ಬೇಕಲ್ವಾ? ಹಾ, ಇವಾಗ ಓಕೆ. ಪಾಪು ಆದ್ಮೇಲೆ ಹಿಂಗೆಲ್ಲ ಕೂರ್ಬಾರ್ದು. ಇವಾಗಲೂ ಅಷ್ಟೇ, ಬಂದ ತಕ್ಷಣ ಏನ್ ಮಾಡಬೇಕು?
Dress change.
Next dress change ಮಾಡಿ ಫ್ರೆಶ್ ಅಪ್ ಆಗಬೇಕು.
ಓ, ಪೆನ್ಸಿಲ್ದು ಸ್ಕೆಚ್ ಗೈಸ್, ಚೆನ್ನಾಗೈತೆ.
ತೋರಿಸಿ. ನಿಮ್ಮದು.
ಹಾಂ. ನೆಕ್ಸ್ಟ್, ಸೊ ಇದು ನನ್ನ ಫ್ರೆಂಡು ಚೈತ್ರ ಅಂತ ಹೇಳಿ, ಲಕ್ಷ್ಮಿ ಮ್ಯಾಮ್ ಅಕಾಡೆಮಿಗೆ ಹೋದಾಗ ನನಗೆ ಫ್ರೆಂಡ್ ಆಗಿದ್ದಿದ್ದು, ನನ್ನ ಕ್ಲೋಸ್ ಫ್ರೆಂಡ್ ಅಂತಲೇ ಹೇಳ್ಬೋದು. ನಂದು ಸ್ಟಾರ್ಟಿಂಗ್ ವ್ಲಾಗಲ್ಲಿ ನೋಡಿರ್ತೀರ, ಮೊನ್ನೆ ಸೀಮಂತದ ವ್ಲಾಗಲ್ಲೂ ಚೈತ್ರ ಅಂತ ಹೇಳಿದ್ದೆ ಅವರು.
ಸ್ಯಾರಿ.
ಅಪ್ಪು ಎಲ್ಲ ಸ್ಯಾರಿ ಸ್ಯಾರಿ. ಬೇಜಾನ್ ಸ್ಯಾರಿ ಬಂದ್ಬಿಟ್ಟೈತೆ, ಅದಕ್ಕೆ ಅಪ್ಪುಗೆ ಸ್ಯಾರಿ. I think sari ಅಲ್ಲ ಅನ್ಕೋತೀನಿ. ಓ, ಸ್ಯಾರಿನೇ ಗಾಯ್ಸ್. ಸೊ ಸ್ಯಾರಿ ಅಪ್ಪು ಗೆಸ್ ಕರೆಕ್ಟಲ್ಲಿ ಕರೆಕ್ಟ್, ಚೆನ್ನಾಗೈತೆ. ನಂಗೆ ಈ ಥರ ಸಿಕ್ಕಾಪಟ್ಟೆ ತಿನ್ನಾಗಿರುತ್ತಲ್ಲ, ಸಾಫ್ಟಾಗಿ, ಆ ಥರ ಕ್ಲಾತ್ ಸಿಕ್ಕಾಪಟ್ಟೆ ಇಷ್ಟ ನನಗೆ. ಸೊ ಇನ್ನೂ ಬಂದು ಎಲ್ಲ ಆಲ್ಮೋಸ್ಟ್ ಅಲ್ಲೇ ಪ್ಲೇಟಲ್ಲಿ ಕುಂಕುಮಕ್ಕೆ ಅಂತ ಕೊಟ್ಟಿರೋ ಸ್ಯಾರಿ. ಸೊ ಇದು ಬಂದು ನನ್ನ ಫ್ರೆಂಡ್ ಆ್ಯಂಡ್ ನಮ್ಮ ಮಾಧವರ ಬೆಸ್ಟ್ ಫ್ರೆಂಡ್, ಸೊ ಅನು ಅಂತ ಹೇಳಿ ಅವ್ರು ಕೊಟ್ಟಿರೋದು, ಮೀನ್ಸ್ ಅನುಷಾ ಅವರು. ಇದು ನಮ್ಮ ಓರ್ಗಿತಿ ಅವ್ರು ಕೊಟ್ಟಿರೋ ಸ್ಯಾರಿ, ಕೊಡ್ಸಿರೋ ಸ್ಯಾರಿ. ಇದು ಯಾರೋ ಕೊಟ್ಟರು, ಬಟ್ ನಂಗೆ ಅಷ್ಟು ಅಲ್ಲಿ ನೆನಪಿಲ್ಲ. ಇದು ಪಾಂಡು ಅಣ್ಣವರ ಅಮ್ಮ ಕೊಟ್ಟಿರೋ ಸ್ಯಾರಿ. ಇದು ಮಧು ವ್ಲಾಗಲ್ಲಿ, ನನ್ನ ವ್ಲಾಗಲ್ಲಿ ನೋಡಿರ್ತೀರಾ, ಮಧು ಗಿಫ್ಟ್ ಮಾಡಿದ್ದು. ಇದು ನಮ್ಮ ನಿತಿನ್ ಅಣ್ಣ ಕೊಡ್ಸಿರೋ ಸ್ಯಾರಿ ಗೈಸ್, ನಿತಿನ್ ಅವರ ಫ್ಯಾಮಿಲಿ. ಇದು ನಮ್ಮ ಮಂಜು ಆಂಟಿ ಅವ್ರು ಕೊಟ್ಟಿರೋ ಸ್ಯಾರಿ. ಇದು ನಮ್ಮ ಮನೆಯಲ್ಲಿ ವರ್ಕ್ ಮಾಡ್ತಿದಾರಲ್ಲ ಅಕ್ಕ, ಅವ್ರು ಕೊಡ್ಸಿರೋ ಸ್ಯಾರಿ. ಇದು ಯಾರೋ ಕೊಟ್ಟರು, ಬಟ್ ಅವ್ರು ಯಾರು ಅಂತ ನಿಜ ನೆನಪಿಲ್ಲ, ಮಮ್ಮಿಗೆ ಗೊತ್ತಿರುತ್ತೆ. ಇದು ನಮ್ಮ ದೊಡ್ಡಮ್ಮನ ಮಗಳು ಸೌಮ್ಯ ಅಕ್ಕ ಅವ್ರು ಕೊಟ್ಟಿರೋ ಸ್ಯಾರಿ. ಸೊ ಇನ್ನು ಇದು ನಮ್ಮ ಅತ್ತೆ ಅಂತ ಅನಿಸುತ್ತೆ, ಮಮ್ಮಿಯವರ ತಮ್ಮನ ಹೆಂಡತಿ. ಸೊ ಇದಿಷ್ಟು ನನಗೆ ಬಂದಿರ ಅಂತ ಸೀಮಂತ. ಇನ್ನು ಕೆಲವರು ಅಂದರೆ ಮುಯ್ಯೆಲ್ಲ ಕೊಡ್ತಾರೆ, ಕೆಲವ್ರಿಗೆ ಸ್ಯಾರಿ ಇಷ್ಟಪಡಲ್ಲ ಅಂತ ಹೇಳಿ ತುಂಬ ಜನ ಅಮೌಂಟ್ ಎಲ್ಲ ಕೊಟ್ಟಿದ್ದಾರೆ. ಸೊ ಅದೆಲ್ಲ ಏನು ಎಕ್ಸ್ಪೆಕ್ಟ್ ಇಟ್ಕೊಂಡು ಏನು ಫಂಕ್ಷನ್ ಮಾಡಲ್ಲ ಗೈಸ್, ಏನೋ ಅವ್ರ ಪ್ರೀತಿ ಪಾಪ, ಅವ್ರ ಪ್ರೀತಿನೂ ಬೇಡ ಅಂತ ಹೇಳೋಕ್ಕಾಗಲ್ಲ. ಸೊ ಇದಿಷ್ಟು ಸೊ ಈ ಇಷ್ಟು ಗಿಫ್ಟಲ್ಲಿ ನನಗೆ ತುಂಬ ಇಷ್ಟ ಆಗಿರೋಂಥ ಗಿಫ್ಟ್ ಯಾವುದು ಅಂತ ನಿಮ್ಗೆ ಆಲ್ರೆಡಿ ಗೊತ್ತಾಗ್ಬಿಟ್ಟಿರುತ್ತೆ. ಸೊ ಆದರೂ ಕಮೆಂಟ್ ಮಾಡಿ ನೋಡೋಣ, ಯಾವುದು ನನಗೆ ಜಾಸ್ತಿ ಇಷ್ಟ ಆಗಿರುತ್ತೆ ಅಂತ. ಇದು ಒಂಥರ ಡಿಫ್ರೆಂಟಾಗಿ ಐತೆ ವಿನು ತಂದಿರೋದು.